Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಈ ದಸರಾ ದಿವಾಲಿ ಹಬ್ಬಗೆ ಇವತ್ತು ನಾನು ನಿಮಗೋಸ್ಕರ ತಂದಿರೋದು ರಾಯಲ್ ರಿಚ್ ದಸರಾ ದಿವಾಲಿಗೆ ಸಿಲ್ಕ್ ವೆರೈಟೀಸಲ್ಲಿ exclusive Kanjeevaram varieties, friendly budget ನಿಮಗೆ 900 ರುಪೀಸ್ನಿಂದ 1100 ಒಳಗಡೆ ವೆರೈಟೀಸ್ ತಂದಿದ್ದೀನಿ. ವಿಡಿಯೋ ಬೇಗ ಈ ಕಲೆಕ್ಷನ್ಸ್ನ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ. ಬೇಗ ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ ನೀವು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಯಾನ್ ಇಂಡಿಯಾ COD options ಇದೆ. ಔಟ್ ಆಫ್ ಇಂಡಿಯಾ ನಿಮಗೆ ಅಡ್ವಾನ್ಸ್ ಪೇಮೆಂಟ್ಸ್ ಬುಕಿಂಗ್ಸ್ ಮಾಡಿಕೊಂಡು mixed collections of segments of varieties purchase ಮಾಡ್ಕೋಬೋದು. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಫಸ್ಟ್ ನಿಮಗೆ ನಾನು ಕಾಂಜೀವರಂ ರಿಚ್ ಕಲೆಕ್ಷನ್ಸ್ ಅಲ್ಲಿ ರಂಗತ್ ಸಿಲ್ಕ್ ಪ್ಯಾಟರ್ನ್ ಬೇಸ್ಡ್ ಅಲ್ಲಿ ಈ ತರ ಕ್ಯಾಟ್ಲಾಗ್ ನಿಮಗೆ ವಿತ್ ಕಲರ್ ಚಾರ್ಟ್ಸ್ ನಿಮಗೆ 1 2 3 6 ಕಲರ್ಸ್ ಇದೆ. ಸೊ ಆಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಳ್ಳಿ. ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಈ ಥರ ಒಂದೇ ಪ್ಯಾಟರ್ನ್ ಅಲ್ಲಿ ನೀವು ಈ ಹಬ್ಬ ಸೀಸನ್ಗೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಈ ಥರ ಕಲೆಕ್ಷನ್ಸ್ ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಸೇಮ್ ಈ ಥರ ರಂಗತ್ ಸಿಲ್ಕ್ ಬೇಸ್ಡಲ್ಲಿ. ಸೊ ಫಸ್ಟ್ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. Yellow with Rama green, bottle green with maroon red and magenta with blue, Rama green with Rani and ನಿಮಗೆ magenta with Rama green. So ತುಂಬ ಚೆನ್ನಾಗಿದೆ ಎಲ್ಲ ಕಲರ್ಸು. ಇವಾಗ ಇದರಲ್ಲಿ ಒಂದು ಸ್ಯಾರಿ ಸ್ಯಾಂಪಲ್ ತೋರಿಸ್ತೀನಿ. Dark purple with Rama green, ನಿಮಗೆ ಮ್ಯಾಂಗೋ ಥರ ಕಾಪರ್ ಬುಟ್ಟ ಹೆವಿ ಸರಿಗೆ ಬಂದಿದೆ. Beautiful sari. So cheques border ಅಲ್ಲಿ ಸಿಮಿಲರ್ಲಿ ನಿಮಗೆ ಪ್ಯಾಟರ್ನ್ ಈ ಪ್ಯಾಟರ್ನ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ಕಲರ್ ಚಾರ್ಟ್ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಎರಡು ಪಕ್ಕ ನಿಮಗೆ ಬಾರ್ಡರ್ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಕಲರ್ ಚಾರ್ಟ್ಸ್ ನೀವು ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿ ಒಂದೊಂದು ಸ್ಯಾರಿದಲ್ಲಿ ನಾನು ಇವಾಗ ನಿಮಗೆ ತೋರಿಸಿದ್ದೀನಿ. ಸೊ ಪ್ರತಿಯೊಂದು ಸ್ಯಾರಿದಲ್ಲಿ ನಮ್ಮ ಹತ್ರ ಈ ಥರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಹೆವಿ ಕಾಂಜೀವರಂ ಬಾರ್ಡರ್ಸ್, ದೊಡ್ಡ ಬಾರ್ಡರ್ ಸ್ಯಾರೀಸು ನಮ್ಮ ಹತ್ರ ಇದೆ. ಸೊ ಈ ಸ್ಯಾರೀಸ್. ನೆಕ್ಸ್ಟ್ ಸ್ಯಾರಿ ನೋಡೋಣ. ಬ್ಯೂಟಿಫುಲ್ ಸ್ಯಾರಿ. ಇದು ಬಂದ್ಬಿಟ್ಟು ನಿಮಗೆ ಕಾನ್ಸೆಪ್ಟ್ ಬಂದ್ಬಿಟ್ಟು ಹೆವಿ ಪಲ್ಲು, ಕಾಪರ್ ಪಲ್ಲು ವಿತ್ ಮಯೂರಿ ಸಿಲ್ಕ್ ಅಂತ ಬಂದಿದೆ. 1 2 3 4 5 6 9 ಕಲರ್ಸ್ ಇದೆ. ಸೊ ನೋಡೋಣ. ಸೊ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಬ್ಲೂಗೆ dark purple with red tassel, dark ಮರೂನ್ಗೆ bottle green with fancy tassel, dark pink with dark purple, bottle ಗ್ರೀನ್ಗೆ dark maroon, dark ಪರ್ಪಲ್ಗೆ bottle green, mustard yellow with bottle green, ನೇವಿ ಬ್ಲೂಗೆ ಡಾರ್ಕ್ ಮರೂನ್. ಸೊ ಇವಾಗ ಒಂದು ಸ್ಯಾಂಪಲ್ ನೋಡೋಣ. ತುಂಬ ಚೆನ್ನಾಗಿದೆ, ಎಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್. ಸೊ ಇದರಲ್ಲಿ ಪ್ಯಾರೆಟ್ ಗ್ರೀನ್ ಇಲ್ಲ ಮೆಹಂದಿ ಗ್ರೀನಲ್ಲಿ ತುಂಬ ಚೆನ್ನಾಗಿದೆ. ಸೊ ಈ ಸ್ಯಾರಿದಲ್ಲಿ ನಿಮಗೆ ಬಾಟಲ್ ಗ್ರೀನ್ಗೆ ಪ್ಯಾರೆಟ್ ಗ್ರೀನ್ ವಿತ್ ನಿಮಗೆ ಲ್ಯಾವೆಂಡರ್ ಡಾರ್ಕ್ ಪರ್ಪಲ್ ಗ್ರೀನ್ ಇದೆ. ಸೊ ಈ ಕಲರ್ ಆಪ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿ ನಿಮಗೆ ಡಾರ್ಕ್ ಪರ್ಪಲ್ ಶೇಡ್ ಇದೆ ವಿತ್ ಫ್ಯಾನ್ಸಿ ಟಸಲ್ಸ್ ಈ ಪ್ಯಾಟರ್ನ್. ಸೊ ಇದರಲ್ಲಿನೂ ನೀವು ಕಲರ್ ಆಪ್ಷನ್ಸ್ನಿಂದ ಪರ್ಚೇಸ್ ಮಾಡ್ಕೋಬೋದು. ಸೊ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ನಮ್ಮ ಹತ್ರ ಕಲರ್ ಚಾರ್ಟ್ಸಲ್ಲಿ 9 ಕಲರ್ಸ್ ಇಲ್ಲಿ, 5 ಕಲರ್ಸ್ ಇಲ್ಲಿ, 7 ಕಲರ್ಸ್ ಇಲ್ಲಿ ಈ ಥರ ನೀವು ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಸೊ ನಮಗೆ ಬೇಕು ಅನ್ನೋರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನಮ್ಮ ಹತ್ರ ಟ್ರೆಡಿಷ್ನಲ್ ಬೇಸ್ಡಲ್ಲಿ ದಸರಾ ದಿವಾಲಿಗೆ ಬ್ಯೂಟಿಫುಲ್ ಸಾರೀಸ್, ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಕೋಟಾ ಕಾಟನ್ ಬೇಸ್ಡಲ್ಲಿ ಬಂದಿದೆ. So Kota cotton Meena BR is the code. So ಇದರಲ್ಲಿ ನೀವು ಬಾಟಲ್ ಗ್ರೀನ್ಗೆ ಟ್ರೆಡಿಷ್ನಲ್ ಈ ಥರ ಸ್ಯಾರಿ ಒಂದು ಬಾಟಲ್ ಗ್ರೀನ್ ಬಂದಿದೆ. ಲೈಟ್ ಗ್ರೀನ್ಗೆ ವಿತ್ ನಿಮಗೆ ಲೋಟಸ್ ಫ್ಲಾರಲ್ ಬೇಸ್ಡಲ್ಲಿ ಎಲ್ಲ ಟ್ರೆಡಿಷ್ನಲ್ ಹಬ್ಬ ಸೀಸನ್ಗೆ ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಡಾರ್ಕ್ ನೇವಿ ಬ್ಲೂಗೆ ವಿತ್ ಡಾರ್ಕ್ ಪರ್ಪಲ್ ಶೇಡ್ ಬಂದಿದೆ. And light one of the ಗ್ರೀನ್ಗೆ ಈ ಶೇಡ್ ನೀವು ಲ್ಯಾವೆಂಡರ್ ಶೇಡ್ ನೀವು ನೋಡ್ಬೋದು. ಈ ಪ್ಯಾಟರ್ನ್ ಆಫ್ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. One of the beautiful sari ಇಲ್ಲಿ ನೋಡ್ಬೋದು. ಸೊ ಮೆಜಂತಾಗೆ ಡಾರ್ಕ್ ಪರ್ಪಲ್ ಕಲರ್. ಸೊ ಮೆಜಂತಾಗೆ ಡಾರ್ಕ್ ಪರ್ಪಲ್ ಕಲರ್ ಶೇಡ್. ಈ ಶೇಡಲ್ಲಿನೂ ನಿಮಗೆ ವೆರೈಟೀಸ್ ತುಂಬ ಇದೆ. ಹೆವಿ ಸರಿಗೆ ನೀವು ನೋಡ್ಬೋದು. ಸೊ ಕೋಟಾ ಕಾಟನ್ ಬೇಸ್ಡಲ್ಲಿ ಈ ಪ್ಯಾಟರ್ನ್ ನೀವು ನೋಡ್ಬೋದು. ಹೆವಿ ಸರಿಗೆ ಬೇಸ್ಡಲ್ಲಿ ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಹೆವಿ ಸರಿಗೆ ಸೊ ಈ ಥರ ವೆರೈಟೀಸ್ ಏನೇನಿದೆಯೋ ಆ ಎಲ್ಲ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡಿ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ ಈ ವೆರೈಟೀಸ್ ನೀವು ಪರ್ಚೇಸ್ ಮಾಡಿ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ ನಮ್ಮ ಹತ್ರ ಸಿಂಗಲ್ ಪೀಸ್ ಇಲ್ಲ, ಹೋಲ್ಸೇಲ್ ಬೆಲೆಯಲ್ಲಿ ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೋಬೇಕು. ಸೊ 20,000, 30,000 ಇಲ್ಲ 40,000 ಎಷ್ಟು ಬೇಕೋ ಅಷ್ಟು, 900 ಟು ನಿಮಗೆ 1100 ರುಪೀಸ್ ಒಳಗಡೆ. ಸೊ ಈ ದಸರಾ ದಿವಾಲಿಗೆ 2025ಗೆ ಬೇಗ ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ ಕಾಂಟ್ಯಾಕ್ಟ್ ಮಾಡಿ. ವೆಬ್ಸೈಟ್ ಪೇಜ್, ಸೋಷಿಯಲ್ ಮೀಡಿಯಾ ಪೇಜಸ್ನ ಫಾಲೋ ಮಾಡ್ಕೊಳ್ಳಿ. ಸೊ ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ. Keep supporting. Next ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।